ಅಣ್ಣ, ಒಂದು KUBOTA MU 4501 tractor ಹಾಕೀನಿ. ಮಾಡಲ್ 2024 ಐತಿ. ಆಮೇಲೆ ಟ್ಯಾಕ್ಟ್ರ್ 45 HP ಬರ್ತೈತಿ. 600 ಅವರ್ಸ್ ಈ ಟ್ಯಾಕ್ಟ್ರ ಕೆಲಸ ಮಾಡೈತಿ. ಮತ್ತು POWER STARING ಐತಿ, OIL BREAK, OIL CLUTCH ಐತಿ. ಪೇಪರ್ಸ್ ಕೂಡ ಕ್ಲಿಯರ್ ಅದಾವ. ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಆಮೇಲೆ ಈ ಟ್ಯಾಕ್ಟ್ರ್ ಯಾರು ಖರೀದಿ ಮಾಡ್ತಾರೋ ಅವರ ಫಸ್ಟ್ ಓನರ್ ಅಂತ ಹೇಳ್ಯಾರ. ಮತ್ತು ಕುಬೋಟಾ ಟ್ಯಾಕ್ಟ್ರದ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೈನಲ್ ರೇಟ್ 6,50,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿದ್ರೆ ಖರೀದಿ ಮಾಡ್ಕೊಡ್ರಿ, ಇಲ್ಲಪ್ಪ ನಿಮ್ಮ ಗೆಳೆಯರಿಗೆ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಅಣ್ಣ, ಒಂದು Swaraj 724 XM tractor ಹಾಕೀನಿ. ಮಾಡಲ್ 2025 ಐತಿ. 24 HP tractor ಬರ್ತೈತಿ. 400 ಅವರ್ಸ್ ಈ ಟ್ಯಾಕ್ಟ್ರ್ ಕೆಲಸ ಮಾಡೈತಿ. ಆಮೇಲೆ POWER STARING ಐತಿ, OIL BREAK, OIL CLUTCH ಐತಿ. ಆ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಮತ್ತು ಲೊಕೇಶನ್ ಬಿಜಾಪುರ. ಈ ಟ್ಯಾಕ್ಟ್ರ್ ಯಾರು ಖರೀದಿ ಮಾಡ್ತಾರೋ ಅವ್ರನ್ನ ಫಸ್ಟ್ ಓನರ್ ಮಾಡಿಕೊಡ್ತೀವಿ ಅಂತ ಏಜೆಂಟ್ ಹೇಳಿದ್ದಾರೆ. ಇದ್ರದ್ದು ಫೈನಲ್ ರೇಟ್ 4,80,000 ಹೇಳ್ಯಾರ. ಲೊಕೇಶನ್ ಬಿಜಾಪುರ. ನೀವು ತೊಗೊಳೋದ್ರೆ ಬಿಜಾಪುರಕ್ಕೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಅಣ್ಣ, ಒಂದು Swaraj Target 630 mini tractor ಹಾಕೀನಿ. ಮಾಡಲ್ 2025 ಐತಿ. ಬರೀ 7 ತಿಂಗಳು ಟ್ಯಾಕ್ಟ್ರ್ ಇದೆ. 30 HP ಬರ್ತೈತಿ. ಆಮೇಲೆ 155 ಅವರ್ಸ್ ಈ ಟ್ಯಾಕ್ಟ್ರ್ ಕೆಲಸ ಮಾಡೈತಿ. POWER STEERING, OIL BRAKE, OIL CLUTCH ಐತಿ. 4x4 tyre ಬರ್ತಾವ. ಆಮೇಲೆ ಆಲ್ ಡಾಕ್ಯುಮೆಂಟ್ ಕ್ಲಿಯರ್ ಅದಾವ. ಮತ್ತು ಫಸ್ಟ್ ಓನರ್ ಗಾಡಿ ಐತಿ. ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಇದ್ರದ ರೇಟ 4,80,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ Swaraj Target 630 mini tractor ಖರೀದಿ ಮಾಡ್ಕೊಳ್ರಿ.